ಕೆರೆ ಕಡೆ ಹೋಗಿದ್ದೇನಾ? ಅಲ್ಲ, ಕೆರೆ ಕೆರೆ ಕಡೆ ಕೆರೆ ಕಡೆ ದಾಮು, you go ಕೆರೆ ಕಡೆ.
ಕೆರೆ ಕಡೆ.
ಆ? ಕೆರೆ ಕಡೆ, you don't know ಕೆರೆ ಕಡೆ?
Don't know.
ಆ ಆಸ್ಕ್ ಅಜಿತ್ ಬ್ರೋ.
ಕೆರೆ ಕಡೆ.
கரை பக்கம் ஏதாச்சும் ஒதுங்குனியான்னு கேக்குறாங்க.
ಇದು ಜಾತ್ರೆ ಚಸ್ಮಾ, ಜಾತ್ರೆ ಚಸ್ಮಾ, this one gifted for me.
You.
ಹುಡ್ಗನ್ ನೋಡ್ಕೊಳಕ್ ಆಗಲ್ಲ ಅಂದ.
Point to be noted, your honour, but ನೀ ಹೇಳೋದು ಓಕೆ, ನೀ ಹೇಳೋದು ಓಕೆ. ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರ ದುಡಿಯೋಣ, ಹಾ, ಮತ್ತು ದುರಾಸೆ ಇರಬಾರ್ದು ಅಂತ. ಹತ್ತು ಹತ್ತು ಕೋಟಿ ದುಡಿ ಅಂತ ಅಂದ್ರೆ ಏನು ಡಿಮ್ಯಾಂಡ್ ಇಲ್ಲ. ಗೌರ್ಮೆಂಟ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಅವೆಲ್ಲ ಡಿಮ್ಯಾಂಡ್ ಇಲ್ಲ.
ಒಂದ್ ಐದು ವರ್ಷ ಬೆಂಗಳೂರಿಗೆ ಕೆಲಸ ಮಾಡಿದ್ರೆ ಸಾಕು, ಆಮೇಲೆ ನಾನೇ ಊರ್ ಕಡೆ ಕರ್ಕೊಂಡು ಹೋಗ್ತೇನೆ.
ನೀನೇ ನೋಡ್ಕೊಂತೀಯಾ?
ನಾನ್ ನೋಡ್ಕೊಳಲ್ಲ.
ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ MADHU BANAVASI. Good morning guys, ಎಲ್ಲರೂ ಹೇಗಿದ್ದೀರಾ? ಸಡನ್ನಾಗಿ ಸಾಟರ್ಡೆ ನಾವು Unplanned Trip ಪ್ಲ್ಯಾನ್ ಮಾಡಿದ್ದೀವಿ. ಬನ್ನಿ ನೋಡೋಣ ಯಾವ ಪ್ಲೇಸಿಗೆ ನಾವು ಹೋಗ್ತೀವಿ ಅಂತ.
ನಾವು ಇವಾಗ ಎಕ್ಸಾಕ್ಟಾಗಿ ನೆಲಮಂಗಲ ಟೋಲ್ ಗೇಟ್ ಹತ್ರ ಇದ್ದೀವಿ. ನನ್ನ ಎಲ್ಲ colleagues ಬಂದರು. ಬನ್ನಿ, ನಾವು ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅಂತ ವಿಡಿಯೋನ ಕೊನೆಯವರೆಗೂ ನೋಡಿ.
ಬಿಡಿ.
ಹಾ, ರೆಕಾರ್ಡ್.
ಇವ್ರು ಹೇಳ್ತಾ ಇದ್ರು, ದರ್ಶಿನಿ ಹೇಳ್ತಾರು, ಹರೀಶ್ ಬರೋ ಸೈಲೆಂಟ್ ಆಗಿ ಗರ್ಲ್ ಫ್ರೆಂಡ್ ಇದಾರೋ, ಕರ್ಕೊಂಡ್ ಬಂದಿಲ್ಲ, ಅವ್ರು ನಾಚ್ಕೊಂತಾರೋ, ಹಂಗೆ ಹಿಂಗೆ ಅಂತ. ಹಾ.
ಹಂಗೇನಿಲ್ಲ.
ಹ್ಮ್.
ತುಂಬಾ.
ಏ, ನಂಗೊಂದು ಜಾತ್ರೆ ಚಸ್ಮಾ ಕೊಡ್ಸ್ರೆ.
ಏನ್ ಆಟಿಟ್ಯೂಡ್ ಮಾಡ್ತಾನ ಮಗ ಅವನು.
ಆ?
ಏನ್ ಆಟಿಟ್ಯೂಡ್ ಮಾಡ್ತಾನ ಮಗ ಅವನು.
ಸೊ ಸಮ್ಮರ್ ಅಲ್ವಾ, ಎಲ್ಲರೂ ಸನ್ ಗ್ಲಾಸ್ ತೊಗೊಳ್ತಾ ಇದ್ದಾರೆ, ಸೆಲೆಕ್ಟ್ ಮಾಡ್ತಿದ್ದಾರೆ, ನೋಡೋಣ. ಇದು ಜಾತ್ರೆ ಚಸ್ಮಾ, ಜಾತ್ರೆ ಚಸ್ಮಾ, this one gifted for me and this is not good. Nelamangala total ಟೋಲಲ್ಲಿದ್ದೀವಿ. ಇವ್ರು ಇನ್ನೂ ಡಿಸೈಡ್ ಮಾಡಿಲ್ಲ ಫಸ್ಟ್ ಯಾವ ಪ್ಲೇಸಿಗೆ ಹೋಗೋಣ ಏನಂತ ಗೊತ್ತೇ ಆಗ್ತಾ ಇಲ್ಲಪ್ಪ ಇವರು. ನಾವು ಏನು ಅಂದ್ಕೊಂಡು ಮಂದಾರಗಿರಿ ಹಿಲ್ಸಿಗೆ ಹೋಗಿ ಆಮೇಲೆ ನೆಕ್ಸ್ಟು ಸಿದ್ಧಗಂಗಾ ಮಠಕ್ಕೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂತ. ನೋಡೋಣ ಇವ್ರು ಏನು ಡಿಸೈಡ್ ಮಾಡ್ತಾರೆ ಏನು ಅಂತ. ಒಬ್ರದ್ದು ಯಾವುದು ಕನ್ಫರ್ಮ್ ಇಲ್ಲ, ವೇಟಿಂಗ್ ಮಾಡ್ತಾ ಇದ್ದೀವಿ, ಡಿಸ್ಕಷನ್ ನಡೀತಾ ಇದೆ.
We'll scream and shout throughout the night. Cause you know I am the fire. I got a feeling. Don't you wanna come a little closer?
Relay, relay, relay. Be me, be me. Those lips in your eyes, I'll trade it with mine. It's now or never. I'm tired of guessing, so don't you wanna come a little closer? Can't tell what is wrong or right. This feeling I have inside. Stop trying to fight, cause you, you wanna come a little closer. No doubt, and you can't deny this feeling you're trying to hide. Stop trying to fight, cause you, you wanna come a little closer. Uh-huh.
How much rupees this one? Ray-Ban glass?
Hundred rupees.
ಹಾ, hundred rupees.
Hundred rupees. Yes.
Super. <laughs> Do bargain, no? You will get fifty rupees.
We starting with the price uh, two fifty rupees, but uh, uh, I borrowing, I given the hundred rupees only.
ಹಾ, okay. ಹಾಂ,
So guys, we are also buying this.
oh super. ಹಾಂ, Okay.
Very very wonderful one.
ಓಹೋ, ಏನೇನು ಏನು ಏನಾಯ್ತಾ?
Sir, ten rupees ಕೊಡಿ.
ಟೆನ್ ರುಪೀಸಾ ಚಾರ್ಜಸ್ಸಾ?
One two three four.
ಓಹೋ,
Three vehicles.
Four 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 bike ಮಾ.
I have change.
ತೇಜ ಕೊಡಪ್ಪ. ಮತ್ತೆ ಎಷ್ಟು ಕೊಟ್ರಿ? ನಾಲ್ ಐವತ್ತು ರೂಪಾಯಿ. ಆಯ್ತಣ್ಣ, ನಾನೇನು ತಗ ಇಸ್ಕೊಂಡಿಲ್ಲ ಅಣ್ಣ, ಎಲ್ಲ ಕೇಳಿದೆ ಅಣ್ಣ. ನಾನು ನಿಮ್ಮ ಹತ್ರ ಕೇಳಿಲ್ಲ ಅಣ್ಣ, ನಾನು ನಮ್ಮ ನಮ್ಮ ಹುಡುಗರ ಹತ್ರ ಕೇಳಿದೆ ಅಣ್ಣ. ಆಯ್ತಣ್ಣ.
ಫೈನಲಿ ಒಂದು ಏಯ್ಟಿ ಕಿಲೋಮೀಟರ್ಸ್ ಬಂದ್ವಿ. ಫಸ್ಟ್ ನಾವು ರೀಚ್ ಆಗಿದ್ದೆ ಮಂದಾರಗಿರಿ ಹಿಲ್ಸ್. ಸೊ ಇಲ್ಲಿ ನಿಮಗೆ ಲೇಕ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಒಂಥರ ದ್ವೀಪದ ಟೈಪ್ ಇದೆ ಲೇಕ್. ಮುಂಚೆ ಈ ಥರ ಇದೆ ಅಂತ ಗೊತ್ತಿದ್ದರೆ ನಾವು ಈಜು ಹೊಡೆಯೋಕೆ ಸ್ನಾನ ಮಾಡೋಕ್ಕೆಲ್ಲ ರೆಡಿ ಬಟ್ಟೆ ಎಲ್ಲ ತೊಗೊಂಬರ್ತಿದ್ವಿ. ಸಿಕ್ಕಾಪಟ್ಟೆ ಬಿಸಿಲು ಬೇರೆ, ನೀರು ಬೇರೆ ಇತ್ತು, ಏನು ಮಾಡೋದು ಗೊತ್ತಾಗಲಿಲ್ಲ. ಸುಮ್ಮನೆ ಕೈ ಕಾಲಲ್ಲಿ ಎಲ್ಲ ತೊಳ್ಕೊಂಡು ಸುಮ್ಮನೆ ಒಂದು ಮಾತಾಡಿ ಆಟ ಆಡಿ ನೋಡಿ.
You said never let Go. You said never let me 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 go. Focus. It never worked out fine. I watched it fall away. It slipped right through my fingers as I heard you say.
Lake ಹತ್ರ ಹೋಗಿ ಲೇಕ್ ನೋಡ್ಕೊಂಡು ದೇವಸ್ಥಾನ ಹೋಗೋಣ ಅಂತ ಬಂದ್ವಿ. ದೇವಸ್ಥಾನ ಮೇಲ್ಗಡೆ ಹತ್ತಬೇಕು, ತುಂಬ ದೂರ ಏನಿಲ್ಲ, ಬಿಸಿಲು ಜಾಸ್ತಿ. ಎಲ್ಲ ಎಳ್ನೀರು ಕುಡಿಯೋಣ ಅಂತ ಹೇಳಿದ್ರು, ಎಳ್ನೀರು ಕುಡಿಯೋಣ ಅಂತ ಬಂದ್ವಿ. ಸೊ ಎಳ್ನೀರು ಕುಡ್ಕೊಂಡು ಹೋಗ ಹೋಗ್ಬೇಕು ಮೇಲ್ಗಡೆ ದೇವಸ್ಥಾನಕ್ಕೆ, ನೋಡೋಣ ಬನ್ನಿ.
ಚೆನ್ನಾಗಿದೆ.
ಚೆನ್ನಾಗಿದೆ ಕಡೆ ಹೇಳ್ದೆ. You need to talk much
ಏನ್ ಕನ್ನಡ ಹೇಳ್ಬೇಕಾ English ಹೇಳ್ಬೇಕು ಯಾವಾಗ
ನೀನ್ Kannada only only ಕನ್ನಡದಾಗ ಹೇಳು, ಬೇಡ ನಮ್ಗೆ ಅರ್ಥ ಆಗಲ್ಲ ಬೇರೆ ಭಾಷೆ.
that we have
ಈ ಕಡೆ ಕ್ಯಾಮ್ರಾನ
ಹಾ, ಹಿಡಿ ಹಿಡಿ ಇಲ್ಲಿ ಕರೆಕ್ಟಾಗಿ. ಹಾ, ಹೇಳ್ತಾಳ ಅವಳು.
ಹಿಂಗ್ ಕತ್ತರಿ ಬಿಟ್ಕೊಂಡ.
ಎಲ್ಲೆಲ್ಲ ಹೊಡಿತಾನೆ ನೀವು.
Here come and cover Damu, Madhu and Darshini.
ಹಾ, ಚಪ್ಪು.
ಹೇಳ
ಹಾ, ಹೇಳ, ಬೇಗ ಹೇಳ, ಹೇಳ್ತಾಳ.
Hey, no problem. Darshini is going to tell. I don't have anything.
ಈ ಕಡೆ ಶ್ರೀ.
ಕ್ಲೀನಾಗಿ ಹಿಡಿ.
ತುಂಬಾ ಚೆನ್ನಾಗಿದೆ.
ಹಾ.
ನೆಕ್ಸ್ಟ್ ಟೈಮ್ ಬರೋರೆಲ್ಲ ಇದೇ ಶಾಪಿಗೆ ಬನ್ನಿ.
ಗುಡ್.
ಓಕೆ, ಹಾ.
ಹಾ ಹಾ
Focus me.
ಓಕೆ.
ಹಾ ಸ್ಟಾರ್ಟ್.
ಹಾ, ತುಂಬಾ ಚೆನ್ನಾಗಿದೆ ಎಳ್ನೀರು.
ಹಾ
ನೆಕ್ಸ್ಟ್ ಟೈಮ್ ಬರೋರೆಲ್ಲ ಇಲ್ಲೇ ತಗೊಳ್ಳಿ.
ಹ್ಮ್
ಹಾ, ನನ್ನ ಹೆಸರು ಹೇಳಿ ನಲ್ವತ್ತು ರೂಪಾಯಿ ಕೊಡು.
ಹೌದಾ? ಎಷ್ಟು ಆಂಟಿ ರೇಟ್? ಅರವತ್ತಂತ ಹೇಳಿ ಹತ್ತು ರೂಪಾಯಿ ಜಾಸ್ತಿ ಹೇಳ್ಬಿಟ್ರು ಆಲ್ರೆಡಿ ಅವರು.
ಅಲ್ಲ, ನಮಗೂ ಹೇಳ್ಬೇಕಲ್ವಣ್ಣ ಎಷ್ಟತ್ತಿದೀನಿ ಅಂತ.
ಅವ್ರ ಅವ್ರ ಹತ್ರ ಕೇಳ. ಅವ್ನು ನೋಡಿ ಎಂತ ಮಾಡ್ತದ.
ಏನ್ ಕಣ ಹೋಗ್ಲಿ.
What are you doing gobi manchurian in the phone?
ಅಲ್ಲಿ ನೋಡಿ, ತೋರ್ಸಲ್ಲಿ ತೋರ್ಸಲ್ಲಿ.
ಹಾ ಹಾ ನೋಡ್ದೆ.
ಇದು ಜೈನ್ ಟೆಂಪಲ್ ಅಂತೆ, ಹೋಗ್ ಕೈ ಮುಗಿಯಕ್ ಹೋಗ್ಬೇಡ್ರಿ.
ಜೈನ್ ಟೆಂಪಲ್ ಇದು?
ಜೈನ್ ಟೆಂಪಲ್ ಇದು.
ಯಾರಿಗ್ ಗೊತ್ತ?
ಹಾ, ಹೌದಾ?
ಜೈನ್ Temple ಒಳಗೆ ಹೋಗಿಲ್ಲ.
ಕೈ ಮುಗಿದ್ಬಿಟ್ಟಿರಾ?
ಇಲ್ಲ ಇಲ್ಲ, ನಾವು ಇನ್ನು ಈಗ ಬಂದಿರೋದು,
ಜೈನ್ Temple ಒಳಗೆಲ್ಲ ಬೇರೆ ಬೇರೆ ಸ್ಟ್ಯಾಚ್ಯೂಸು ಎಲ್ಲ ತುಂಬಾ ಜನ ಗುಂಪು ಕೂತವ್ರೆ.
ಫಸ್ಟ್ ಟೈಮ್ ಬಂದಿರೋದು ನಾವು.
ಆ ಟ್ರೀ ಇದೆಯಲ್ಲ, ನಾನು ಫಸ್ಟ್ ಟೈಮ್ ಟ್ರೀ ಕೆಳಗೆ ಎಲ್ಲ ಸರೌಂಡಿಂಗ್ ಫುಲ್ಲು ಕೂತವ್ರೆ.
ಹೌದಾ?
ಮಹಾವೀರ್ ಬುದ್ಧ.
ಓಕೆ ಓಕೆ, ನೋಡು ಎಲ್ಲ ಕುಂತಾರ ಅವ್ರು ಹೇಳಿದ್ರು.
ಹ್ಮ್ ಜೈನ್ ದೇವ್ರ ಯಾವ್ದು ಅಂತಾನು ನಮಗ್ ಗೊತ್ತಿಲ್ಲ.
ಹ್ಞೂ ಹ್ಞೂ
ಹ್ಮ್
ಹೋಗಿ ಬೇಡ್ಕೊಂಡ್ ಬರ್ತೀವಿ.
ಓಕೆ, ಒಳ್ಳೇದಾಗಲಿ ನಮ್ಮ ದರ್ಶಿನಿಗೆ, ಒಳ್ಳೇದಾಗಲಿ,
ಎಲ್ರಿಗೂ ಒಳ್ಳೇದಾಗ್ಲಿ.
ಹ್ಮ್ ಒಳ್ಳೆ ಹುಡುಗ ಸಿಗ್ಲಿ ಮನೆಯವ್ರಪ್ಪ.
ಅವಳು ಒಳ್ಳೆ ಹುಡುಗ ಸಿಗ್ಲಿ.
ಒಳ್ಳೆ ಹುಡುಗ ಸಿಗ್ಲಿ ನಮ್ಮಿಬ್ರಿಗೂ.
ಹಾಂ ಹಾಂ
ನಾ ಹೇಳ್ದಂಗ್ ಕೇಳಲೆ.
ಹೊಡ್ದಾಗ ಹೊಡಸ್ಕೊಳ್ಳಿ.
ಸಿಟ್ಟು ಬಂದಾಗ ಕೂದ್ಲು ಹಿಡ್ದು ಎಳೆ ಎಳೆಯುವಷ್ಟು ಫ್ರೀಡಮ್ ಕೊಡ್ಲಿ.
ಹ್ಞೂ ಗೌರ್ಮೆಂಟ್ ಜಾಬ್ ಹುಡ್ಕೋಬೇಕಾ
ಸಾಕು, ಬೇಡ
ಬೇಡ ಬೇಡ
ಪ್ರೈವೇಟ್ ಜಾಬ್?
ಅಂತ ದುರಾಸೆ ಎಲ್ಲ ಇಲ್ಲ.
ಹಾಂ, ಮತ್ತೆ
ಅಂತ ಕೆಟ್ಟ ದೂರ ಇಲ್ಲ.
ಸಾಕ್, ನನ್ನನ್ ನೋಡ್ಕೊಂಡ್ ಹೋದ್ರೆ ಸಾಕ್.
ಸಾಕಾ?
ನಾವಂತ ಏನು ಕಾಸ್ಟ್ಲಿ ಅಷ್ಟು ಏನಿಲ್ಲ.
ಅಲ್ಲ, ನಿಂದೇನು ಡಿಮ್ಯಾಂಡ್ ಇಲ್ಲ, ಗೌರ್ಮೆಂಟ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಅವೆಲ್ಲ ಡಿಮ್ಯಾಂಡ್ ಇಲ್ಲ.
ನಾವು ಅರ್ಧ ನೀರಾಗ ಮುಳುಗ್ತೀವಿ, ಅಡ್ಡಿಲ್ಲ. ಏನಿಲ್ಲ, ಒಂದ್ ಐದ್ ವರ್ಷ ಬೆಂಗಳೂರಿಗೆ ಕೆಲಸ ಮಾಡಿದ್ರೆ ಸಾಕು, ಆಮೇಲೆ ನಾನೇ ಊರ್ ಕಡೆ ಕರ್ಕೊಂಡ್ ಹೋಗ್ತೇನೆ.
ನೀನೇ ನೋಡ್ಕೊಂತೀಯಾ?
ನಾನ್ ನೋಡ್ಕೊಳಲ್ಲ, ಊರ್ ಕಡೆ ಕರ್ಕೊಂಡ.
ಊರ್ ಕಡೆ ಎರಡ್ ಎಕರೆ ತೋಟ ಇಟ್ಕೊಳಕ್ಕೆ ಮತ್ತೆ ಸಾಕು ಸದ್ಯಕ್ಕೆ.
ಹಾ, ಊರ್ ಕಡೆ ಎರಡು ಎಕರೆ ಅಂತದ್ ಇಪ್ಪತ್ತು ಎಕರೆ ತೋಟ ಐತಕ್ಕಿದು.
ಅಕ್ಕಿಂದ ಇರ್ಲಿ, ಹುಡ್ಗಂದ ಎಂತದು?
ಹಾ, ಹುಡ್ಗನ್ ಎಂತಕ್ಕ ಮೊದಲು ಹುಡುಗ ಮನೆ ಆಳ್ತನಕ ಕರ್ಕೊಂಬಂದ್ರ ಆತ.
ಆ
ಏನ್ ದರ್ಶಿನಿ?
ನಮ್ ಲಾಸ್ಟ್ನೇ ತಂಗಿನ ಹಿಡ್ಕೊಂತಿದೀವ, ಲಾಸ್ಟ್ನೇ ತಂಗಿದಾಳಲ್ಲ,
ಹಾ, ಅವಳಿಗೆ ಇಟ್ಕೊಂತೀರಾ? ಓಕೆ.
ಎರಡ್ ಎಕರೆ ಇದ್ರೆ ಸಾಕು.
ಹ್ಮ್, ಹುಡುಗಂಗ ನಿಮ್ದೇ ಇಪ್ಪತ್ತು ಎಕರೆ ಐತೆ, ಮತ್ತೆಂತ ಎರಡು ಎಕರೆ?
ಆದ್ರೂ ಎಂತ ಮಾವನ್ ಕೆಳಗಡೆ ಇರೋ ಹಳ್ಳಿ ಅನ್ಸ್ಕೊಬಾರ್ದಲ್ಲ.
ಓಹೋ, ಅದು ಬೇರೆ ಇದೆ. ಓಕೆ ಓಕೆ, ಗಾಟ್ it. ನಿಮ್ಗೇನೋ ನಡೆದೋಗುತ್ತೆ, ನಮ್ಮ ಹುಡುಗರ ಪಾಡು.
ಏನು ದುಡೀರಿ, ಕೈ ಕೈ ಹುಡ್ಕೊಳ್ಳಿ ಅಷ್ಟೇ.
ನಾವ್ ನಾವ್ ಜಾಸ್ತಿ ಕೇಳ್ತಾ ಇದೀವ.
ಹಾ, ಓಕೆ.
ಹುಡ್ಗಿನ್ ನೋಡಕ ಅಲ್ಲ, ಹುಡ್ಗಿನ್ ನೋಡ್ ನೋಡ್ಕೊಳಕ್ ಆಗಲ್ಲ ಅಂದ್ರೆ ಮದ್ವೆ ಯಾಕ್ ಆಗ್ತೀರಾ?
ನಿಮ್ಗೆ ಹೆಂಗಪ್ಪ?
ಯಾರು ನೋಡ್ಕೊಳಕ್ ಆಗಲ್ಲ ಅಂತ ಹೇಳಿದ್ರು?
ಆ
ಅಂಡರ್ ಎಸ್ಟಿಮೇಟ್ ಮಾಡ್ತಿದ್ದೀರಾ ನೀವು.
ಅಂಡರ್ ಎಸ್ಟಿಮೇಟ್ ಅಲ್ಲ, ನೀವೇನು ಹುಡ್ಗಿರ್ ಅಲ್ಲ, ನಾವ್ ಹುಡ್ಗಿರ್ ಹೇಳ್ತೀವಿ ಏನು ಎಂತ
ನಾನ್
ಏನಂತ?
ಸ್ಯಾಲ್ರಿ ಜಾಸ್ತಿ ಇರ್ಬೇಕು ಎಲ್ಲ.
ಹೌದು, ಗೌರ್ಮೆಂಟ್ ಜಾಬ್ ಇರ್ಬೇಕು.
ಇಲ್ಲ ಇಲ್ಲ, ಅದು
ನಾವ್
ಮತ್ ಹುಡುಗಿರ್ ಡಿಮ್ಯಾಂಡ್ಸ್ ಏನ್ ಗೊತ್ತಾ?
ಯಾ ಅದ್ ಅದ್ ಆಗಿರ ಇಲ್ಲ.
ಹ್ಮ್, ಏನ್ ಗೊತ್ತಾ ಹುಡುಗಿರ್ ಡಿಮ್ಯಾಂಡ್ಸು? ಆಸ್ತಿ ಇರ್ಬೇಕು, ಹ್ಮ್, ಮನೆಗೂ ಒಪ್ಕೊಬೇಕು.
ಹೌದು, ಲಾಸ್ಟ್ ಟೈಮ್ ತರ ಕೋವಿಡ್ ತರ ಬಂದ್ರೆ ಹೆಂಗ್ ಹೋಗೋಣಪ್ಪ, ಕೆಲ್ಸ ಇಲ್ದೆ ಮತ್ತೆ ನಮ್ಮನೆ ಕರ್ಕೊಂಡ್ ಹೋಗಿ
ಹಾ,
ಪಾಪ ಮಕ್ಕ ಅಮಾಯಕರ ಹುಡುಗರ ಪರಿಸ್ಥಿತಿ ಏನು? ಲವ್ ಮಾ ಈಗ ಲವ್ ಮಾಡಿ ಪ್ರಪೋಸ್ ಮಾಡಿ ಹುಡುಗರು ಹುಡುಗಿಯರು ಹುಡುಗ ಹುಡುಗರಿಗೆ ಲಾಸ್ಟಿಗೆ ಲಾಸ್ಟಿಗೆ ಈ ತರ ಉಲ್ಟಾ ಕೈ ಕೊಟ್ಟು ಕೈ ಕೊಟ್ಬಿಟ್ರೆ
ಯಾರು ಅಮಾಯಕರಲ್ಲ, ಎಲ್ಲ ನಾ ಯಾರು ಆಗಿರ್ಬೋದು, ನಾವಲ್ಲ. ಯಾರು ಪ್ರಪೋಸ್ ಮಾಡ್ತಾರೆ?
ಅದಕ್ಕೆ
ಹುಡುಗಿರ್ ಯಾವತ್ತಾರು ಹೋಗಿ ಧೈರ್ಯದಿಂದ ಪ್ರಪೋಸ್ ಮಾಡಿರೋದ್ ನೋಡಿದೀಯ ನೀನು?
ಅಯ್ಯೋ ಬೇಜಾನ್ಗಳ ಬೇಜಾನ್ ಆಗಿದೆ.
ಇರ್ಬೋದೇನೋ, ನಮ್ಗಂತ ಮೀಟ್ರ್ ಇಲ್ಲ.
ಹಾ, ಅದು ಅವನಿ ಅವನಿಗೆ ಜಾಸ್ತಿ ಆಗಿರೋದು, ಅದಕ್ಕೆ ಹಂಗೆ ಹೇಳ್ತಾನೆ.
ನನಗೇನಾಗಿಲ್ಲ, ಬಟ್ ಎಕ್ಸಾಂಪಲ್ ಹೇಳ್ತಾರ ನನ್ನ ಫ್ರೆಂಡ್ಸಿಗೆಲ್ಲ ಆ ತರ ಆಗಿದೆ ಅಂತ.
ಆ ತರ ಬಂದಾಗ ಹುಡ್ಗಿರ್ ಇರ್ತಾರಲ್ವಾ?
ಹುಡುಗಿಯರು ಇರ್ತಾರೆ, ಆ ಡಿಮ್ಯಾಂಡ್ಸ್ ಇರುತ್ತೆ ಹೋಗ್ತಾ ಹೋಗ್ತಾ ಆದ್ಮೇಲೆ.
ಹ್ಮ್
ಜೀವನ ಸಿಚುವೇಶನ್
ಡಿಮ್ಯಾಂಡ್ಸ್ ಇರುತ್ತೆ, ಅದು ಲೈಫ್. ಡಿಮ್ಯಾಂಡ್ಸ್ ಇಲ್ದೆ ಬದುಕೋದಾದ್ರೆ ಏನಕ್ ಬದುಕ್ಬೇಕು? ನೀನ್ ಇವತ್ ಹತ್ ಸಾವಿರ ಇದ್ರೆ ನೆಕ್ಸ್ಟ್ ಮಂತಿಗೆ ಇಪ್ಪತ್ ಸಾವಿರ ದುಡಿದೇ ಇದ್ರೆ ಮತ್ತೆ ಅದೆಂತ ನಿನ್ ಲೈಫು ವೇಸ್ಟ್, ಹುಡುಗರ್ ಲೈಫು ವೇಸ್ಟೇ.
ಹ್ಮ್ point to be noted your honour.
ಹುಡ್ಗಿಯರ್ ನೋಡ್ಕೊಳಕ್ ಆಗಲ್ಲ ಅಂದ್ಮೇಲೆ ಮತ್ತೆ ಸುಮ್ನೆ ಇದ್ಬಿಡ್ಬೇಕು. Hmm, ನೋ ವೇ.
But ನೀ ಹೇಳೋದು ಓಕೆ, ನೀ ಹೇಳೋದು ಓಕೆ, ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡಿಯೋಣ, ಹಾ, ಮತ್ ದುರಾಸೆ ಇರಬಾರ್ದು ಅಂತ.
ಹಾ, ಅದ್ನ ಹೇಳ್ತಿರೋದು, ಹುಡ್ಗಿರು ದುರಾಸೆ ಹುಟ್ಸಲ್ಲ, ಸ್ವಲ್ಪ ನಿಮ್ ಸ್ಟ್ಯಾಂಡರ್ಡ್ ಹೈ ಮಾಡಕ್ ಟ್ರೈ ಮಾಡ್ತಾರ ಅಷ್ಟೇ.
ಹತ್ತು ಹತ್ತು ಕೋಟಿ ದುಡಿ ಅಂತ ಅಂದ್ರೆ ಏನ್ ಮಾಡೋದು? ಹಾ, ಹ್ಮ್, ಅದು ಆಡಿದ್ರೆ ಓಕೆ, ಅದು ಇಬ್ರಿಗೂ ಉಪಯೋಗ. ಇಲ್ದಿರೋ ದುರಾಸೆನ ಹೇಳಿದ್ರ
ಅದನ್ನ ನೀವು ನಮ್ಮ ಹೆಂಡ್ತಿರು ಇಷ್ಟು ಸ್ಯಾಲ್ರಿ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದಾರೆ ಅಂತ ನೀವು ಅದನ್ನ ರಾಂಗ್ ಆಗಿ ತಿಳ್ಕೊಂತೀರಾ ಅಷ್ಟೇ.
ಹಾ,
ಹ್ಮ್ ಓಕೆ.
ನಿಮ್ಮನ್ನ ಒಂದು ಸ್ಥಾನದಲ್ಲಿ ನೋಡ್ಬೇಕು ಅಂತ
ಪಾದ, ನಿಮ್ ಪಾದ ಎಲ್ಲಿದೆ? ಎಲ್ಲಿದೆಯಾ? ಆಮೇಲೆ ಜೆರಾಕ್ಸ್ ಮಾಡ್ಕೊಂತೀನಿ ಆಯ್ತಾ? ಇನ್ಸೈಡ್ ಹೋಗಲ್ವಾ? ಹಾ, You not going to inside?
I am not coming.
Only outside.
குளிக்கல.
ಚಪ್ಪಲಿ ಹಿಡಿಯಕ್ಕೆ ಇಸ್ಕಾನ್ ಟೆಂಪಲ್ ತರ ಮಾಡ್ಬಿಟ್ಟಾರೆ. ಐಶು ಎಲ್ಲಿ ಕಳೆದೋಗ್ಬಿಡ್ತಾವಂತ ಚಪ್ಪಲಿಗೆ ಇನ್ಸ್ಟ್
ಕೊಡ್ಬೇಕಂತ.
ಅಪ್ಪ ಇಲ್ಲೇ ಹತ್ತು ರೂಪಾಯಿ ಕೊಡ್ಬೇಕು ಇಲ್ಲಿ ಪ್ರವೇಶ ಶುಲ್ಕ ಟೆನ್ ರುಪೀಸ್.
ಮತ್ತೆ ಸುನೀಲ್ ಎಲ್ಲಿ ಹೋಗಿದ್ದು
ಫೈನಲಿ ದೇವಸ್ಥಾನ ಒಳಗಡೆ ಬಂದು ಬಂದ್ವಿ. ಸೊ ನಾವಿರೋದು ಬಂದಿರೋದು ಮಂದಾರಗಿರಿ ಹಿಲ್ಸ್. ಇದು ಜೈನ ಧರ್ಮದವರ ಧಾರ್ಮಿಕ ಸ್ಥಳ. ಇದು ಬೆಂಗಳೂರಿಂದ ಒಂದು ಸೆವೆಂಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ. ಇದು ಬೆಟ್ಟದ ಮೇಲಿದೆ ಜೈನ ಮಂದಿರ, ತೀರ್ ತೀರ್ಥಂಕರ ವಿಗ್ರಹ ಇದೆ ಇಲ್ಲಿ. ಒಂದು ತುಂಬ ಒಂದು ಹೆಚ್ಚು ಕಮ್ಮಿ ಒಂದು ನಾಲ್ಕು ಐದು ದೇವಸ್ಥಾನಗಳು ಒಳಗಡೆ ಇದೆ. ನಾವು ಫಸ್ಟು ಬಂದಿರೋದು ಭಗವಾನ್ ಚಂದ್ರನಾಥ ಸ್ವಾಮಿ ದೇವಸ್ಥಾನಕ್ಕೆ. ಇವಾಗ ಒಳಗಡೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೈನ ಧರ್ಮದ ದೇವಸ್ಥಾನಗಳು ಇವು, ನಾಲ್ಕು ದೇವಸ್ಥಾನಗಳು ಇವೆ.
ಹ್ಮ್ ಗೌತಮ್ ಬುದ್ಧ.
ಗೌತಮ ಬುದ್ಧ ಯಾವ್ದಿದು? ಇದ್ಯಾವ್ದು ದೇವಸ್ಥಾನ? ಭಗವಾನ್ ಶ್ರೀ ಪಾರ್ಶ್ವನಾಥ ಸ್ವಾಮಿ. ಭಗವಾನ್ ಇದು ಅದೇ ದೇವಸ್ಥಾನ ಅದ ಪಾರ್ಶ್ವ.
ಹ್ಮ್
ಎಂತ ಇದು? ಆರ್ಟಿಫಿಷಿಯಲ್? ಓಯ್, ಆರ್ಟಿಫಿಷಿಯಲ್ ತಾನೇ ಇದು? This one it is artificial, right?
Hmm artificial.
ಹಾ, Okay okay. Bhagwan Mahavir Swami ಸಮ ಅಂತ ಸಮವಶರಣ.
Sini focus on this.
Give poses nice, but
ಹಾ, right.
Go and stand.
Don't zoom zoom. ಹಾ, take right, again right, again right.
Cover that.
Also, man. Yeah, already covered. Madhu bro, take one photo na. Photo ah? Not.
You want photo?
Ah, take my.
ಸುಮ್ಮನೆ ಇರ್ಕಲ್ಲ. ನೋಡಿಲ್ಲ ಬಟ್ ಅಷ್ಟು ಬಂದು ಹೋಗಿದ್ದಾರೆ ಇಲ್ಲಿಗೆ ಅಂತ. ಬಹಳ ಹತ್ರ ಬೇರೆ ಐತಲ್ಲ ಬೆಂಗಳೂರಿಗೆ. Say something. Hi friends. ಹೇಳು. ಯಾಕೆ ಮಾರ್ನಿಂಗ್ ಬನ್ನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್. ಇವಳೇ.
ಏ ಎನ್ನ ಆಯ್ಚುಪಾ?
What?
ಹೆಂಗ ಪೋರಿಂದೆ ಎನ್ನಾಯ್ಚು?
Uh, someone, uh, my fans is So I given autograph given.
ಏ ಕೆರೆ ಕಡೆ ಹೋಗಿದ್ದೇನಾ? ಅಲ್ಲ, ಕೆರೆ ಕೆರೆ ಕಡೆ ಕೆರೆ ಕಡೆ Damu, you go ಕೆರೆ ಕಡೆ.
Kara means?
ಆ? ಕೆರೆ ಕಡೆ, you don't know ಕೆರೆ ಕಡೆ?
I don't know.
ಆ ask Ajit bro.
Karagade? What is that Karagade?
கரை பக்கம் ஏதாச்சும் ஒதுங்குனியான்னு கேக்குறாங்க.
Uh, no. உள்ளதான் உறங்குது.
Similar similar kind of
Uh, similar.
Similar similar only, right?
Yeah, similar, but uh, we have uh, everything.
Everything.
but no water, but no water, without water.
<laughs> What everything? Without water. என்ன ஆச்சுப்பா?
Without water, no lake.
No no நீங்கள
That's it. அப்படி சொல்லணும். Water இல்லாம எப்படி?
நீங்க இன்கம்ப்ளீட்டா விட்டனால அதை அப்படி ஃபில்ஃபில் பண்ணியாச்சு.
ಅಯ್ಯೋ.